ಇದು ನಮ್ಮ ಮನೆ ಅವಸ್ಥೆ. ಎಲ್ಲ ನನ್ನ ಮಗಳದ ಕೆಲಸ. ಸೋಫಾ ಸೀಟಲ್ಲ ಸೀಟರ್ ಇಪ್ಪು ಬಿಡೋದಿಲ್ಲ. ಈವನ್ ಬೆಳ್ಳುಳ್ಳಿ ಒಳಗೆ ಇಪ್ಪುದನ್ನು ತಗೊಬಂದು ಹರಡಿದ್ಲು. ಡ್ರಾಯರ್ ಓಪನ್ ಮಾಡಿ ಎಲ್ಲ ಕಿತ್ತಾಕಿದ್ಲು. ತಿಂಡಿ ಪ್ಲೇಟೆಲ್ಲ ಎತ್ಕೊಂಡು ಬಿಸಾಕಿದ್ಲು. ಹ್ಞೂ ಯಪ್ಪಾ, ಒಂದ್ಸಲ ಕ್ಲೀನ್ ಮಾಡಿರ್ತೆ, it's a second time.
ನಮಸ್ತೆ, welcome to my YouTube channel guys. Okay, ನನಗೊಂದು ಮಗು ಆದಮೇಲೆ ಒಂದು ವಿಷಯ ಲೈಫಲ್ಲಿ ರಿಯಲೈಸ್ ಆಯಿತು. Because ನಾನು ಮೊದಲು ವರ್ಕ್ ಮಾಡ್ತಿದ್ದೆ. ಈ ಹೊರಗೆ ದುಡಿಯೋಂಥವರಿಗೆ ಸಿಗುತ್ತಲ್ಲ ರೆಸ್ಪೆಕ್ಟ್, ಹೌಸ್ ವೈಫ್ಗೆ ಅಷ್ಟು ಸಿಕ್ಕೋದಿಲ್ಲ. ಎಲ್ಲರ ಪ್ರಕಾರ ಹೌಸ್ ವೈಫ್ ಅಂತ ಹೇಳಿದ್ರೆ ಮನೇಲಿ ಕೆಲಸ ಮಾಡ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡಿರ್ತಾರೆ ಅಂತೇಳಿ. ಬಟ್ ಅವ್ರಿಗೆ ಗೊತ್ತೋ ಇಲ್ಲೋ, ನಾವು ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಸ್ವಲ್ಪನೂ ರೆಸ್ಟ್ ಮಾಡದೆ ಮನೆ ಕೆಲಸ ಮಾಡುತ್ತೆ. ನನಗಿದು ಹೌಸ್ ವೈಫ್ ಆದಮೇಲೆ ರಿಯಲೈಸ್ ಆಯ್ತು. ನಿಮಗೂ ಹಾಗೆ ಅನಿಸುತ್ತಾ?
ಚೆನ್ನಾಗಿ ಹೆಂಗಿದೆ ಹಾಲು ಇವಾಗ ಕಾಯಿಸ್ತಿದ್ದೀನಿ. ಫ್ರೂಟ್ಸ್ ಕಟ್ ಮಾಡಿರೋದು, ಮ್ಯಾಗಿ ಪ್ಯಾಕ್ ಎಲ್ಲ ಹಾಗೆ ಇದೆ. ಏನು ಮಾಡೋಕ್ಕಾಗಲ್ಲ, ನಾನೇ ಮಾಡಬೇಕು, ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮಿನಿಮಮ್ ಒಂದು ಮುಕ್ಕಾಲು ಗಂಟೆ ತೊಗೊತೀನಿ ಅನಿಸುತ್ತೆ. ಪಾತ್ರದ ರಾಶಿ ಇದೆ. ನಮ್ಮ ಬೇಬಿ ಅಂತ ಮಾಡ್ತಿದ್ದಾಳೆ. ನೀನು ಸಪೋರ್ಟ್ ಮಾಡಿದ್ರೆ ನಾನೆಲ್ಲ ಕೆಲಸ ಫಟಾಫಟ್ ಅಂತ ಮಾಡಿ ಮುಗಿಸ್ತೀನಿ, ಓಕೆನಾ? ನೀನು ಸಪೋರ್ಟ್ ಮಾಡ್ತೀಯಾ ಮಮ್ಮಿಗೆ? ಆ ಮಾಡ್ತೀಯಾ ಚಿನ್ನಮ್ಮ? ಇವಳೊಬ್ಳೇ ರೀಸನ್. ಸಮ್ಟೈಮ್ಸ್ ಇವಳು ತೋರಿಸೋ ಪ್ರೀತಿಗೆ ಈ ಕೆಲಸ ಎಲ್ಲ ಮ್ಯಾಟರ್ ಅಂತ ಅನ್ಸೋದೇ ಇಲ್ಲ. ಅವಳು ತಿಂಬೋತಿಗೆ ನನಗೂ ತಿನ್ನಿಸ್ತಾಳೆ. ಆ್ಯಕ್ಚುಲಿ ನಾನು ಇಷ್ಟು ಕೆಲಸ ಇದ್ರು ಇಷ್ಟಿದ್ರು ಸ್ವಲ್ಪ ನಗ್ತಿದ್ದೆ ಅಂದರೆ ನನ್ನ ಡಾರ್ಲಿಂಗ್ ಅಲ್ಲ ಮಗ ಚಿನ್ನಮ್ಮ. ಅವಳು ಟಿ ವಿ ಹುಚ್ಚಿತ್ತಕ್ಕ, ಅಂದರೆ ಅವಳು ರೈಮ್ಸ್ ಬತ್ಕನ್ನಡ ಅದು ಹುಚ್ಚಿತ್ತು. ಅವಳು ಕಾಣ್ತಿದ್ಲು ಟಿ ವಿ ಎಂತ ವರ್ಕ್ ಆಗ್ತಿಲ್ಲ ಅಂತ. ಇವತ್ತು ಹಾಕೋದಿಲ್ಲ ಟಿ ವಿ, ಬೆಳಗಿಂದ ಟಿ ವಿ ನೋಡಲಿಲ್ಲ, ಕರೆಂಟ್ ಇರಲಿಲ್ಲ. ಎಂತ ಬೇಕಾ ಬಬ್ಬು ಗೊಂಬೆ ಇಲ್ಲಿ ಶ್ರೀವರ್ಣ ಅಮ್ಮ ಕೆಲಸ ಮಾಡ್ತಾಳೆ, ಸಪೋರ್ಟ್ ಮಾಡಬೇಕಾ? ಹಾಂ, ಅಮ್ಮನೇ ಅರ್ಧ ಗಂಟೆ ಅಟ್ಲೀಸ್ಟ್ ಬಂಗಾರಿ, ಅರ್ಧ ಗಂಟೆ ಪಪ್ಪ ಬರ್ತಾರೆ, ಎಲ್ಲ ರೆಡಿ ಮಾಡಬೇಕಲ್ಲ.
ನನಗೂ ಎನಿ ಟೈಮ್ ಮನೆನ ತುಂಬ ಚಂದ ಮಾಡಿ ಕ್ಲೀನ್ ಮಾಡಿ ಇಟ್ಕಂಕಂತ ಆಸೆ. ಬಟ್ ಮಗು ಅಂತ ಬಂದಾಗ ಅವಾಗ ಅನಿಸುತ್ತೆ, ಇಲ್ಲ ನನ್ನ ಮಗುನ ನೋಡ್ಕೋಬೇಕಂತ. ಯಾಕಂದ್ರೆ ಅವಳು ನನ್ನನ್ನು ಬಿಟ್ಟು ಒಂದು ಸೆಕೆಂಡ್ ಕೂಡ ಇರಲ್ಲ. ನಮ್ಮ ಜೊತೆಗೆ ಯಾರೂ ಇಲ್ದಿರೋ ಕಾರಣ ಅವಳಿಗೆ ನಾನೇ ಪ್ರಪಂಚ. ಸೊ ಎನಿ ಟೈಮ್ ನನ್ನ ಜೊತೆಗಿರ್ತಾಳೆ. ಎಲ್ಲಾದರೂ ಈ ಥರ ಕಿಚನಿಗೆ ಬಂದುಬಿಟ್ರೆ ಕಾಲು ಹಿಡ್ಕೊಂಡು ನಿಂತ್ಕೊಬಿಡ್ತಾಳೆ. ಸಮ್ ಟೈಮ್ ಅವಳು ಸ್ವಲ್ಪ ಫ್ರೀ ಟೈಮ್ ಕೊಡ್ತಾಳೆ. ಅವಳು ಎಷ್ಟು ಟೈಮ್ ಕೊಡ್ತಾಳೆ ಅಷ್ಟರೊಳಗೆ ಎಲ್ಲ ಕೆಲಸ ನಾನು ಮುಗಿಸ್ಲೇಬೇಕು. ಮೊದಲು ನಾನು ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಹೋಗ್ತಿದ್ದೆ, ಮಗುನ ಜಾಸ್ತಿ ನೋಡ್ಕೊತಿರ್ಲಿಲ್ಲ. ನಂಗೆ ಅದು ಫೀಲ್ ಆಯಿತು. ಈ ಮದರ್ಹುಡ್ನ ನಾನು ಎಂಜಾಯ್ ಮಾಡಬೇಕು, ಈಗ ಅವಳಿಗೆ ನಾನು ಟೈಮ್ ಕೊಡಬೇಕು, ಕ್ಲೀನಿಂಗ್ ಯಾವಾಗ ಬೇಕಾದರೂ ಮಾಡ್ಕೋಬೋದು ಅಂತ.
ಸೊ ಆ ರೀಸನಿಂದ ನಾನು ಆಲ್ಮೋಸ್ಟ್ ಅವಳ ಜೊತೆಗಿರ್ತೀನಿ. ಅವಳು ಮಲಗಿದಾಗ ಕೆಲಸ ಮುಗಿಸ್ಕೋತೀನಿ, ವ್ಲಾಗ್ ಎಡಿಟ್ ಮಾಡ್ತೀನಿ. ನಾನು ವ್ಲಾಗ್ ಹಾಕೋಕೆ ತುಂಬ ಟ್ರೈ ಮಾಡ್ತಿದ್ದೆ, ತುಂಬ ಕಷ್ಟ. ಸ್ಟಿಲ್ ಇದೊಂದು ಚಾಲೆಂಜ್ ಅಲ್ಲ, ಎಲ್ಲದನ್ನು ಹೆಂಗೆ ನಾನು ಮ್ಯಾನೇಜ್ ಮಾಡ್ಲಕ್ಕಂತ ನಂಗೆ ಇವಾಗಲೇ ಗೊತ್ತಾಗಿತ್ತು. ಸೊ ಮನೆ ಕೆಲಸನೂ ಮಾಡ್ಕೋಬೇಕು, ವ್ಲಾಗ್ಸ್ ಎಡಿಟ್ ಮಾಡಬೇಕು, ಮಗುನೂ ನೋಡ್ಕೋಬೇಕು. ಸೆಲ್ಫ್ ಟೈಮ್ ಅಂದರೆ ಏನಂತ ಅಂತ ಹೇಳೋದು ಆಫ್ಟರ್ ಬೇಬಿ ನೆನಪೇ ಹೋಗಿಬಿಟ್ಟಿದೆ ನನಗೆ. ನಾನು ಯಾವತ್ತೂ ಸೆಲ್ಫ್ ಟೈಮ್ ಅಂತ ಕೊಟ್ಕೊಂಡೇ ಇಲ್ಲ. ಗಂಡ ಬಂದರೆ ಅವ್ರ ಕೈಗೆ ಸ್ವಲ್ಪ ನಂಗೆ ಬ್ರೇಕ್ ಬೇಕು ಅಂತ ಮಗುನ ಹ್ಯಾಂಡ್ ಓವರ್ ಮಾಡ್ತೀನಿ. ಆ ಬ್ರೇಕ್ ಏನಾಗಿರುತ್ತೆ ಅಂದರೆ ಕಂಪ್ಲೀಟ್ ಕೆಲಸ ಆಗಿರುತ್ತೆ. ಅಡುಗೆ ಮಾಡು, ಮನೆ ಕ್ಲೀನಿಂಗ್ ಮಾಡು, ಎಷ್ಟು ಕ್ಲೀನ್ ಮಾಡಿದ್ರು ಇತ್ತೀಚಿನ ದಿವಸದಲ್ಲಿ ಸಾಕಾಗಲ್ಲ. ಯಾಕಂತ ಹೇಳಿದರೆ ಮಗು ಇರೋ ಕಾರಣ ತುಂಬ ಡೀಪ್ ಕ್ಲೀನಿಂಗ್ ಅವಶ್ಯಕತೆ ಜಾಸ್ತಿ ಇರುತ್ತೆ. ಆ್ಯಕ್ಚುಲಿ ಹೌಸ್ ವೈಫ್ ಆಗಿರೋದು ತುಂಬ ಕಷ್ಟ. ನಾನು ಯಾಕೆ ಹೇಳ್ತಿದ್ದೆ ಅಂತ ಹೇಳಿದರೆ, ನಾನು ಮೊದಲು ಜಾಬ್ ಮಾಡಿದೆ, ನಂಗೆ ಕಂಪೇರ್ ಮಾಡಿದ್ರೆ ಇದು ತುಂಬ ಬರ್ಡನ್ ಅನ್ಸುತ್ತೆ. ಬರೀ ಹೌಸ್ ವೈಫ್ ಆಗಿದ್ದರೂ ಟೈಮ್ ಸಿಕ್ಕತ್ತೇನೋ, ಬಟ್ ಒಂದು ಮಗು ಇದ್ದರೆ ಮದರ್ ಆಗಿರೋದು ಯಪ್ಪ ಸಾಧ್ಯನೇ ಇಲ್ಲ. ಮನೆ, ಮಗು ಎಲ್ಲದನ್ನು ಒಟ್ಟಿಗೆ ಹ್ಯಾಂಡಲ್ ಮಾಡಬೇಕು. ಅದರಲ್ಲಿ ನೋ ರೆಸ್ಟ್, ಜ್ವರ ಬರಲಿ ಎಂಥದೇ ಆಗಲಿ ನಾವು ಮನೆ ಕೆಲಸ ಮಾಡ್ತಾನೆ ಇರಬೇಕು. Three sixty five days without salary, without rest ಕೆಲಸ ಮಾಡ್ತೀನಿ. ನನಗೆ ಅದ್ರ ಬಗ್ಗೆ ತುಂಬ ಹೆಮ್ಮೆ ಇದೆ. ಯಾರೋ ಬಂದು ಹೇಳಬೇಕಂತಿಲ್ಲ, ನಾನೆಲ್ಲ ಹೌಸ್ ವೈಫ್ ಕೇಳೋದು ಅಷ್ಟೇ, ಎಸ್ಪೆಷಲಿ ಮದರ್ಸ್, ನೀವು ನಿಮ್ಮ ಬಗ್ಗೆ ಹೆಮ್ಮೆಯಿಂದ ಇರಬೇಕು. ಹೊರಗೆ ಹೋಗ್ತಿರೋ, ಕೆಲಸ ಮಾಡ್ತಿರೋ ವುಮೆನ್ಗೆ ತುಂಬ ರೆಸ್ಪೆಕ್ಟ್ ಸಿಗ್ಬೋದು, ಬಟ್ ನಿಮ್ಗೆ ಸಿಗ್ತಾ ಇಲ್ಲ ಅಂತ ಫೀಲ್ ಮಾಡ್ಕೋಬೇಡಿ. ನಿಮ್ಗೆ ನಿಮ್ಮ ಮೇಲೆ ಹೆಮ್ಮೆ ಇರಲಿ. You are doing very great job guys. ನನಗಂತೂ ಎಷ್ಟೋ ಸಲ ತುಂಬ ಕನ್ಫ್ಯೂಸ್ ಆಗಿಬಿಡುತ್ತೆ. ನನ್ನ ಮಗಳು ಮನ್ಕಂಡ್ರೆ ನಾನು ಎಂತ ಮಾಡ್ಕೊ, ನಿದ್ದೆ ಮಾಡ್ಕ, ಊಟ ಮಾಡ್ಕ, ಇಲ್ಲ ಟಿ ವಿ ನೋಡಬೇಕಾ, ಮೊಬೈಲ್ ಯೂಸ್ ಮಾಡಬೇಕಾ, ಮನೆ ಕೆಲಸ ಮಾಡಬೇಕಾ ಅಂತ ಹಾಗೂ ಹಿಂಗೂ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಒಂದು ಲೆವೆಲಲ್ಲಿ ತೂಗ್ಸ್ಕೊಂಡು ಹೋಗ್ತಾ ಇದ್ದೆ.
ಫೈನಲಿ ಕಿಚನ್ಸ್ ಡನ್. ಕೆಳಗೆಲ್ಲ ಸ್ವಲ್ಪ ಒರೆಸ್ಕೋಬೇಕು. ಯಾಕೆ ನಾನು ಮಾಡ್ತಾ ಇಲ್ಲ, ಸ್ಟಾಪ್ ಮಾಡಿದ್ದೀನಿ ಅಂದರೆ, see God, it's not at all easy. ಮಗು ಬಿಡಲ್ಲ ಗುರು. ಇನ್ನು ಮನೆ ಒರೆಸ್ಬೇಕು ನೋಡಿ, ಬಕೆಟ್ ಇಟ್ಕೊಂಡಿದ್ದೀನಿ. ನಾನು ಕೋಲಲ್ಲಿ ಒರೆಸಲ್ಲ, ಯಾಕಂದರೆ ನಂಗೆ ಕ್ಲೀನ್ ಆಗುತ್ತೆ ಅಂತ ಅನ್ಸಲ್ಲ. ಓಕೆ, ನನ್ನ ಮಗಳು ಗಲಾಟೆ ಮಾಡ್ತಿದ್ಲು, ಮತ್ತೆ ಸಿಗು. ಹೇಳೋದಂದರೆ ಬೀಯಿಂಗ್ ಅ ಮಾಮ್ ಈಸಿ ಇಲ್ಲ. ಈಗ ಜೊತೆಗೆ ಯಾರು ಇದ್ರೆ ಕೆಲವರು ಅಯ್ಯೋ ಅವ್ರಿಗೂ ಅಡುಗೆ ಮಾಡಿ ಹಾಕೋಕೆ ತುಂಬ ಕಷ್ಟ ಅಂತಾರೆ, ಬಟ್ ಜೊತೆಗಿಲ್ಲದೆ ಇದ್ದವ್ರದ್ದು ನರಕ ಜೀವನ. ನಾನು ನನ್ನ ಗಂಡ ಇವತ್ತು ಅವ್ರ ಪಾಪ ನೈನ್ ಆಗುತ್ತೆ. ಬೆಳಿಗ್ಗೆ ಅವಳು ಸೆವೆನಿಗೆ ಎದ್ದಿದ್ದಾಳೆ, ಅವಾಗಲಿಂದ ನೋಡ್ಕೊತಿದ್ದೀನಿ. ಒಂದು ಟೂ ಅವರ್ಸ್ ಮಲ್ಕೊಂಡ್ಳು. ಇವಾಗ ಮನೆ ಈ ಥರ ಮಾಡಿಟ್ಟಿದ್ದಾಳೆ. ನಾನು ಕುಂದಾಪುರದವಳು. ಈಗ ನಮ್ಮ ಮನೆ ಅಂತ ಆದರೆ ಹೊರಗೆಲ್ಲ ಬಿಟ್ಟು ಮಕ್ಕಳನ್ನ ಆಟಾಡೋ ಬಿಡ್ಲಕ್ಕ ಇಲ್ಲ, ಆ ಫೆಸಿಲಿಟಿ ಇಲ್ಲ ಬೆಂಗಳೂರಲ್ಲೂ. ಹೊರಗೆ ಬಿಡೋಕ್ಕೆ ಚಳಿ ಬೇರೆ, ಮತ್ತು ಯಾರು ಹೊರಗೆ ಬಿಡೋದು ಇಲ್ಲ ಬಿಡಿ. ಸೊ ಮನೆಯಲ್ಲೂ ಅವ್ರ ಫ್ರೀಡಮ್ ಕಿತ್ಕೊಂಬ ನಂಗೆ ಇಷ್ಟ ಇಲ್ಲ. ಅವಳು ಹೆಂಗೆ ಬೇಕು ಹಂಗಿರಲಿ ಅಂತ ನಾನು ಬಿಟ್ಬಿಡ್ತೆ. ಬಟ್ ನನಗೆ ಅಷ್ಟು ಕೆಲಸ ಆಯ್ತು, ಕನ್ಫ್ಯೂಸ್ ಆಯ್ತು. ಅವಳು ಮನ್ಕಂಡಲ್ಲ ನಾನು ಊಟ ಮಾಡ್ಕ, ಇಲ್ಲ ಮನೆ ಕ್ಲೀನ್ ಮಾಡ್ಕ, ಸೆಲ್ಫ್ ಟೈಮ್ ಅಂತ ತಗಂಕ,
ಎಂತ ಮಾಡ್ಕ ನಿದ್ದೆ ಮಾಡ್ಕ, because ಅವಳು ನೈ ನೈಟ್ ನಿದ್ದೆ ಮಾಡೋದಿಲ್ಲ. ಎಂತ ಮಾಡ್ಕಂತ ಗೊತ್ತಾಗ್ತಿಲ್ಲ. ಮನೆ ಕಾಮ್ಕೋಯ ಬಾ ದೇವರೇ ಅನ್ಸುತ್ತೆ, ಎಂಥ ಪರಿಸ್ಥಿತಿ ಅನ್ಸುತ್ತೆ. ಕೆಲವ್ರು ನಮ್ಮನ್ನು ತುಂಬ ಈಸಿ ಜಡ್ಜ್ ಮಾಡ್ತಾರೆ ಬಂದವ್ರು, ಬಾ ಮನೆ ಹೆಂಗೆ ಇಟ್ಕೊಂಡಿದ್ರಂತ. ಬಟ್ ಅವರಿಗೆ ಸ್ಟ್ರಗಲ್ ಗೊತ್ತಿಪ್ಪುದಿಲ್ಲ. ಇದ್ರ ಮಧ್ಯ ಅವಳಿಗೊಂದು ಫುಡ್ ಮಾಡ್ಕೊ, ನಂಗೊಂದು ಫುಡ್ ಮಾಡ್ಕೊ, ನಾನು ರೈಸ್ ತಿಂತಿಲ್ಲ, ಹಸ್ಬೆಂಡಿಗೊಂದು ಫುಡ್ ಮಾಡ್ಕೊ, ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೊ. ಅಮ್ಮ ಆದಮೇಲೆ ಗೊತ್ತಾಗ್ತಿತ್ತು. ಈ ನನಗೆ ಅದು ಸಿ ಸೆಕ್ಷನ್ ತುಂಬ ನೋವು ಅನುಭವಿಸಿದೆ. ಅದನ್ನಾರು ಇನ್ನೊಂದ್ಸಲಿ ಮಾಡ್ಕೊಂಡು ಬಂದುಬಿಡ್ತೆ, ಮಗುನ ದೊಡ್ಡ ಮಾಡೋಕೆ ನನ್ನ ಕೈಯಲ್ಲಿ ಆತಿಲ್ಲ. ಈಗ ನಾ ಇದನ್ನು ಹಿಂಗೆ ಇಡೋಕೆ ನಂಗೆ ಮನ್ಸು ಬರ್ತಿಲ್ಲ, ಕ್ಲೀನ್ ಮಾಡ್ಕೆ ಇನ್ನೊಂದ್ಸಲಿ ಗಲೀಜು ಮಾಡ್ತಾಳೆ ಅಂತ ಗೊತ್ತಿದ್ದು ಕ್ಲೀನ್ ಮಾಡ್ಕೆ, ಇದಕ್ಕಂದರೆ ಈ ಗಲೀಜಲ್ಲಿ ಅವಳನ್ನ ಬಿಡೋಕೆ ಮನ್ಸು ಹತ್ತಿಲ್ಲ. ಸೊ ಎಲ್ಲ ಕ್ಲೀನ್ ಮಾಡ್ಕೊಬತ್ತೆ, ಮತ್ತು ಅವಳು ಗಲೀಜು ಮಾಡ್ತಾಳೆ. ಎಷ್ಟೋ ಜನ ಹೇಳಿದರು ಎಂತ ಅಂತ ಹೇಳಿದ್ರೆ, ಈಗ ಮಗು ಓಡಾಡೋ ಸ್ಟಾರ್ಟ್ ಮಾಡಿತ್ತಲ್ಲ, ಸಪೂರ ಹಾಕಿತ್ತಲ್ಲ ನೀನು ಅಂತೇಳಿ. ಬಟ್ ನೆನ್ಪಿಟ್ಕಣಿ, ತಿಂದು ಬಂದಿಪ್ಪು ಜೀವ ಆದರೂ ಉಳಿಲಕ್ಕೇನೋ, ಎಲ್ಲರಿಗೂ ಹಂಗೆ ಇಪ್ಪುದಿಲ್ಲ. ಲೈಕ್ ನನಗೆ ಮೆಡಿ ಇದು ಮೆಡಿಸಿನ್ ರಿಯಾಕ್ಷನಿಂದ ಬಾಡಿ ಬಂದಿಪ್ಪುದು, ಅದು ದೊಡ್ಡ ಸ್ಟೋರಿ ಇತ್ತು. ಆ ರೀಸನಿಂದ ಅದು ಇಳಿತಾ ಇಲ್ಲ. ಹಂಗಂತ ಹೇಳಿ ನಾವೇನು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿ ಅಲ್ಲ, ಎಷ್ಟು ಕೆಲಸ ಮಾಡಿದ್ರು ಅಷ್ಟು ಈಸಿಯಲ್ಲಿ ಇಳೀತಿಲ್ಲ. ನನಗೆ ಗೊತ್ತು, ಇವತ್ತು ನನ್ನ ಕಣ್ಣು ಕಾಣ್ಲಕ್ಕೆ ನಂಗೆ ನಿದ್ದೆ ಇಲ್ಲ, ನನ್ನ ಫೇಸ್ ಕಾಣ್ಲಕ್ಕೆ ಹೆಂಗಾಯಿ ಹೋಯಿತು, ನನ್ನನ್ನು ನಾನು ಕೇರ್ ಮಾಡ್ಕೊಂಬಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ತುಂಬ ಕಷ್ಟ, ಹೆವಿ ಕೆಲಸ ಮಾಡ್ತೆ, ಅದ್ರಲ್ಲೂ ಜನ ಜಡ್ಜ್ ಮಾಡಿ ಬಿಡ್ತರು. ಯಾವ್ದಾದ್ರು ಒಂದು ಫಂಕ್ಷನಿಗೆ ಹೋದರೆ ಸ್ಟಾರ್ಟ್ ಆಯ್ತು, ಅಲ್ಲ ಮಗು ಓಡಾಡತ್ತೋ ಅಷ್ಟು ಕೆಲಸ ಇರುತ್ತೋ, ಇನ್ನೂ ನಿನ್ನ ಸಪುರ ಇರಲಿಲ್ಲ ಅಂತ. ಎಷ್ಟೋ ಜನ ತಿಂಗ್ ತಿಂಗ್ ಮಾಡ್ತಾರೆ, ಆ ಸರಿ ತಿಂತ್ಲಂತ. ನಾನು ರೈಸೇ ತಿಂತಿಲ್ಲ ಗುರು, ನಾನು ಊಟನೇ ಮಾಡ್ತಿಲ್ಲ, ನಂಗೆ ಬೆಂತಕ್ಕಿ ಇಷ್ಟ ಆಗ್ತಿಲ್ಲ. ಊರಿಂದ ಇವಾಗ ಕೊಚ್ಚಕ್ಕೆ ತರಿಸ್ಕೊಂಡಿದ್ದೆ ನಾನು. ಆ್ಯಕ್ಚುಲಿ ಜಡ್ಜ್ ಮಾಡೋನು ಮಾಡ್ತು, ತಲೆ ಕೆಡ್ಸ್ಕೊಂಬಕಾತಿಲ್ಲ. ಬಟ್ ನಾನು ಇವತ್ತು ಅನ್ಸ್ ನಂಗೆ ಈ ವಿಡಿಯೋ ಮಾಡುವ, because ನನ್ನ ಥರನೇ ಎಷ್ಟೋ ಜನ ಮದರ್ಸ್ ತುಂಬ ಸ್ಟ್ರಗಲ್ ಪಡ್ತಿರ್ತಾರೆ ಈ ಥರ ಲೈಫಲ್ಲೂ. ಸೊ ಗ್ರೇಟ್, ಬೇರೆ ಯಾವ ನೆಗೆಟಿವ್ ಕಿಮ್ ಕಮೆಂಟ್ಗೂ ಕಿವಿ ಕೊಡಬೇಡಿ, because ನಿಮಗೆ ಮಾತ್ರ ಗೊತ್ತಿರುತ್ತೆ ನಿಮ್ಮ ಕಷ್ಟ, ನಿಮ್ಮ struggle. Great guys, you are doing very well. ನಮಗೆ ನಾವೇ ಆ ಥರ ಹೇಳ್ಕೊಂಡು ಮುಂದುವರಿಬೇಕಷ್ಟೆ. ಸಪೋರ್ಟಿಗೆ ಒಬ್ಬರು ಇಲ್ದಿದ್ದಾಗ ಈ ಥರ ಕಷ್ಟ ಆಗ್ತು. ಊಟ ತಿಂಡಿ ಮಾಡ್ಕೋದಲ್ಲೂ ಮಗು ಬಿಡೋದಿಲ್ಲ, ವಾಶ್ರೂಮಿಗೆ ಹೋಯ್ಕೊಂಡಲ್ಲೂ ಮಗು ಬಿಡೋದಿಲ್ಲ, ಎಲ್ಲ ಟೈಮ್ ಅವಳನ್ನು ಹಿಡ್ಕೊಂಡು ಇದು ಮಾಡ್ಕೊ. ಅದ್ರಲ್ಲಿ ಕೆಲವರು ಒಂದೂವರೆ ವರ್ಷ ಆಯಿತು ಇನ್ನೂ ಮಾತಾಡೋದಿಲ್ಲ ಎಂತ ಕರೆಕ್ಟಾಗಿ ಅಂತ ಹೇಳಿಕೊಡ್ತಿಲ್ಲ ಅಂತ ಎಂತ ಮಾಡೋಕತ್ತ ಹೇಳಿ, ಅವ್ರಿಗೆ ಏನು ಪರಿಸ್ಥಿತಿ ಗೊತ್ತಾ, ಎಷ್ಟಂತ ಇದು ಮಾಡೋಕತ್ತು. ಹಸ್ಬೆಂಡ್ ಕೂಡ ವರ್ಕ್ ಮಾಡ್ತಾರೆ, ನಾರ್ಮಲಿ ಅವ್ರು ಫೋರ್ ಓ ಕ್ಲಾಕ್ ಬರ್ತಾರೆ, ಮತ್ತು ಸಿಕ್ಸ್ ಓ ಕ್ಲಾಕ್ ಹೋಗಿ ಮತ್ತು ಸೆವೆನ್ ತರ್ಟಿ ಹಂಗೆ ಬರ್ತದೆ. ಅದಾದಮೇಲೆ ಅವ್ರದ್ದು ಟ್ಯೂಷನ್ ಕ್ಲಾಸಸ್ ಅದರಿಂದ ಸ್ವಲ್ಪ ಬ್ಯುಸಿ ಇರ್ತಾರೆ. ಸೊ ಇವತ್ತು ಅವ್ರು ನೈನ್ ಓ ಕ್ಲಾಕ್ ತನಕ ಬರ್ತಿಲ್ಲ, ನಾನು ಮ್ಯಾನೇಜ್ ಮಾಡ್ಕೆ. ಈ ಥರ ಎಷ್ಟೋ ಡೇಸ್ಗಳಾಯ್ತು ಅವ್ರ ಮನೆ ಬಪ್ಪದು ಲೇಟ್ ಆಯ್ತು, ಅವಾಗ ನಾನು ಮ್ಯಾನೇಜ್ ಮಾಡ್ಕೆ.
ಅದರಲ್ಲಿ ಎಷ್ಟಾತ್ ನಾ ಹೇಳಿಕೊಡ್ತಿದ್ದೆ ಅವಳಿಗೆ. Then ಇವತ್ತಿನವರೆಗೂ ನಾವು ಅವಳು ಹೇಳಿಕೊಟ್ಟದ್ದು ಅವಳು ಕಲೀಲಿಲ್ಲ. ಶಾಕಿಂಗ್ ಇದೆ ಆ್ಯಕ್ಚುಲಿ. ನಮ್ಮ ಮನೆಗೆ ಹೋದಾಗ ನಮ್ಮ ಅಕ್ಕನ ಮಕ್ಳು ಏನು ಮಾತಾಡ್ತಾರೆ ಅದು ಆ ವರ್ಡ್ಸ್ನ ಬೇಗ ಕ್ಯಾಚ್ ಮಾಡ್ತಲು. ಬಟ್ ನನ್ನ ಪ್ರಯತ್ನ ನಾನು ಮಾಡ್ತಿದ್ದೆ, ನನಗೇನು ಟೆನ್ಷನ್ ಇಲ್ಲ, ನನ್ನ ಮಗಳು ಹೆಲ್ದಿ ಇದ್ಲು, ಲೈಕ್ ಇದ್ಲು ಸಾಕು. ಯಾರೋ ಮೂರನೇ ವ್ಯಕ್ತಿ ಕಮೆಂಟ್ಗೆ ನಾನು ತಲೆ ಕೆಡ್ಸ್ಕೊಂತಿಲ್ಲ. At the end of the day mothers are great. So ಈ ವಿಡಿಯೋ ಯಾರೆಲ್ಲ ಕಾಣ್ತಿದ್ರಿ ಮದರ್ಸ್, ಮತ್ತು ಯಾರು ಮದುವೆ ಆಗಿಲ್ಲ ಸ್ಪೆಷಲ್ ಅವ್ರಿಗೆ ಹೇಳೋದು, ನಿಮ್ಮ ಅಮ್ಮನ ನೀವು ಲೈಕ್ ಕಣ್ಕಣಿ, ಅವ್ರು ತಿನ್ ಬುಕ್ಕೆಲ್ಲ ತಂದು ಕೊಟ್ಟಲ್ಲಿ ಓ ಇದಾ ಪುಳಿಯೋಗರೆ ಚಿತ್ರಾನ್ನ ಅಂತ ಇದು ಮಾಡಬೇಡಿ. ಆಮೇಲೆ ನೀವು ಪುಳಿಯೋಗರೆ ಚಿತ್ರಾನ್ನ ಕೇಂದ್ರು ಹಾಕೋಕೆ ಯಾರು ಇಪ್ಪದಿಲ್ಲ, ನಿಮ್ಗೆ ನೀವು ಮಾಡ್ಕೊಂಕತ್ತು. ಸೊ ಆವಾಗಲೇ ರಿಯಲೈಸ್ ಮಾಡ್ಕಣಿ.
ಗಂಟೆ ಒಂದೂವರೆ ಯಾರು ನನ್ನ ಮಗಳು ಮನ್ಕಂಬಕ್ಕೆ ರೆಡಿ ಇಲ್ಲ. ಎಲ್ಲ ಥಿಂಕ್ ಮಾಡ್ಲಕ್ಕೆ ಇಷ್ಟು ಬೆಳಕಲ್ಲಿ ಮಗು ಹ್ಯಾಂಗೆ ಮನ್ಕಣತ್ತಂತ ಹೇಳಿ. ಅಯ್ಯೋ ನಾ ಟಿಲ್ ಒಂದೂವರೆ ತನಕನೂ ರೂಮಲ್ಲೇ ಟ್ರೈ ಮಾಡಿದೆ, ಅವಳು ಮನ್ಕಣ್ಲಿಲ್ಲ, ಮರ್ಕು ಗಲಾಟೆ ಮಾಡಿದ್ಲ ಅಂತ ಲಾಸ್ಟಿಗೆ ಹಾಲಿಗೆ ಕರ್ಕೊಬಂದೆ. ಈ ಥರ ಎಲ್ಲ ಮಾಡೋದಿಲ್ಲ, ರೂಮಲ್ಲೇ ಸೊಕ್ಕೊಂಡಿರ್ತಲೆ. ಯಾಕೋ ಇವತ್ತು ತುಂಬ ವಿಚಿತ್ರ ಬಿಹೇವ್ ಮಾಡ್ತಿದ್ಲ ಅಂತ ಬಂದೆ. ಯಪ್ಪ, ಬೀಯಿಂಗ್ ಮದರ್ not easy ಅಂತ ಅನ್ಸುತ್ತೆ. ಮತ್ತು ಬೆಳಗ್ಗೆ ಎದ್ದು ಮನೆ ಕೆಲಸ ಮಾಡಕ್ಕೆ ಆರು ಮಗಳು ಮನ್ಕಂಬಕ್ಕೆ ರೆಡಿಯೇ ಇಲ್ಲ. ಇನ್ನೆಂತ ಮಾಡೋಕಂತೇಳಿ ರೂಮಲ್ಲಿ ಮ ಗಲಾಟೆ ಮಾಡ್ತಿದ್ದೆ, ಹಾಲಿಗೆ ಕರ್ಕೊಬಂದು ಆಟ ಆಡಿಸ್ಕತ್ತ. ಸೊ ಅದೇ ಕೆಲಸ ಮಾಡ್ತಿದ್ದೆ, ಅವಳು ಅವಳ ಪಾಡಿಗೆ ಸೊಕ್ಕೊಂಡು ಕೂತಿದ್ದಾಳೆ.
ಓಕೆ, ಇವಾಗ ತ್ರೀ ಓ ಕ್ಲಾಕ್ ಆಗಿದೆ. ನಾನು ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಅವಳು ಮಲಗಿದ್ದಾಳೆ. ಇನ್ನು ಬೆಳಗ್ಗೆ ಪುನಃ ಸೆವೆನ್ ಓ ಕ್ಲಾಕ್ ಆದರೂ ಏಳಲೇಬೇಕು, ಫಂಕ್ಷನ್ಗೆಲ್ಲ ಹೋಗಲಿಕ್ಕಿದೆ. ಇದು ಜಸ್ಟ್ ಒಂದು ಈವ್ನಿಂಗಿಂದ ತೆಗ್ದಿರೋದೇ ಇಷ್ಟಪ್ಪ ಇದೆ. ನೋಡೋಣ, ಈ ವ್ಲಾಗೆಲ್ಲ ಒಳ್ಳೆ ಓಡ್ತಂದರೆ ಪಾರ್ಟ್ ಟು ತೆಗಿತೀನಿ. ನಾನು ಈ ವ್ಲಾಗಲ್ಲಿ ಒಂದು ಹೇಳಲೇಬೇಕು, ವ್ಲಾಗ್ ಓಡುತ್ತೋ ಓಡುತ್ತೋ ಸೆಕೆಂಡ್ರಿ. ಸೆಲ್ಯೂಟ್ ಮಾಡ್ತಿದ್ದೀನಿ ಎಲ್ಲ ಮದರ್ಸ್ ಮತ್ತು ಹೌಸ್ ವೈಫ್ಗಳಿಗೆ. ನನಗೆ ಮಗು ಆದಮೇಲೆ ರಿಯಲೈಸ್ ಆಗಿದ್ದು ಮನೆ ಕೆಲಸ ಮಾಡೋದು ಈಸಿ ಅಲ್ಲ ಅಂತ. ಗಾಯ್ಸ್ ಗ್ರೇಟ್. ನನಗಂತೂ ನನ್ನ ಮೇಲೆ ತುಂಬ ಖುಷಿ ಇದೆ, ನಾನೆಲ್ಲ ಹ್ಯಾಂಡಲ್ ಮಾಡ್ತಿದ್ದೀನಿ. ನಾನು ಎನ್ಸ್ಕೊಂಡೇ ಇರಲಿಲ್ಲ ಇಷ್ಟೆಲ್ಲ ಹ್ಯಾಂಡಲ್ ಮಾಡ್ತೀನಿ ಅಂತ, because ನಾನು ತುಂಬ ಬಿಂದಾಸಾಗಿ ಬೆಳ್ಕೊಬಂದಿದ್ದೆ. ಇಷ್ಟೆಲ್ಲ ಜವಾಬ್ದಾರಿ ನನಗೆ ನನ್ನ ಮೇಲೆ ಖುಷಿ ಇದೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಅಂತ ಹೇಳಿದ್ರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಾ ಮಾ ಸಾರಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ದೊಡ್ಡ ದೊಡ್ಡ ಬ್ಲಾಗರ್ಸ್ಗೆ ಸಪೋರ್ಟ್ ಮಾಡ್ತೀರಾ, ಸಣ್ಣ ಸಣ್ಣ ಬ್ಲಾಗರ್ಸ್ಗೆ ಸಪೋರ್ಟ್ ಮಾಡಲ್ಲ ಯಾಕೆ? ನಾನಂತಲ್ಲ, ಎಲ್ಲ ಸ್ಮಾಲ್ ಬ್ಲಾಗರ್ಸ್ಗೂ ಸಪೋರ್ಟ್ ಮಾಡಿ. ವ್ಯೂಸ್ ಕಂಡ್ಕೊಂಡು ಅಯ್ಯೋ ಯಾರಪ್ಪ ಯಾರು ಅಂತ ನೆಗ್ಲೆಕ್ಟ್ ಮಾಡಬೇಡಿ, ಓಪನ್ ಮಾಡಿ ಕಾಣಿ, ಒಳ್ಳೆ ವಿಷಯ ಇತ್ತಂದರೆ ಸಪೋರ್ಟ್ ಮಾಡಿ. ಓಕೆ, ಕಣ್ಣು ನೋಡಿದ್ರೆ ಗೊತ್ತಾತ್ ಕಣ್ ಹೆಂಗೆ ಇವತ್ತು ನಿದ್ದೆ ಸುಸ್ತು. ಸೊ ನಾನು ಇವಾಗ ಮಲ್ಕೊತೀನಿ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೆ. Let's see next ಇನ್ನೊಂದು ದಿವಸ ಇದೇ ವಿಷಯಗಳಲ್ಲಿ ಮುಂದುವರಿಸುವ ಹೌಸ್ ವೈಫ್ ಮದರ್ಹುಡ್ ಬಗ್ಗೆ. Take care, bye bye, thank you for watching guys. ಇಷ್ಟೊಳಗೆ subscribe ಮಾಡಿ ನನ್ನ ವೀಡಿಯೋಗೆ ಸಪೋರ್ಟ್ ಮಾಡ್ತಿಪ್ಪವ್ರಿಗೆ ಎಲ್ರಿಗೂ thank you so much. Okay, bye.